ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಗೀತಾಚಾರ್ಯನಾದಂತಹ ಶ್ರೀಕೃಷ್ಣ ಹೇಳಿದಂತಹ ವಾಕ್ಯಗಳಲ್ಲಿ ಆ ಎರಡನೇ ಅಧ್ಯಾಯದ 30ನೆಯ ಒಂದು ಶ್ಲೋಕವನ್ನು ನೋಡೋಣ. ಅದು ಈ ರೀತಿಯಾಗಿದೆ. ದೇಹಿ ನಿತ್ಯಮವದ್ಯೋಯಂ ದೇಹೇ ಸರ್ವಸ್ಯ ಭಾರತ ತಸ್ಮಾತ್ ಸರ್ವಾಣಿ ಭೂತಾನಿ ನತ್ವಂ ಶೋಚಿತುಮರ್ಹಸಿ. ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ತ್ವಂ ಶೋಚಿತುಂ ನ ಅರ್ಹಸಿ, ನೀನು ದುಃಖ ಪಡಲಿಕ್ಕೆ ಅರ್ಹನಲ್ಲ. ಅರ್ಹ ಅಂದರೆ ಇಲ್ಲಿ ಪ್ರಪಂಚದಲ್ಲಿ ಪ್ರತಿಯೊಬ್ಬನಿಗೂ ಒಂದೊಂದು ವಿಷಯಕ್ಕೆ ಒಂದೊಂದು ಅರ್ಹತೆ ಅಂತಿರುತ್ತೆ. ಇಲ್ಲಿವರೆಗೆ ಆತ್ಮದ ಸ್ವರೂಪವನ್ನೆಲ್ಲ ಹೇಳ್ತಾ ಹೋಗಿದ್ದಾನೆ. ಇವಾಗ ಕೊನೆಯದಾಗಿ ಹೇಳ್ತಾ ಇದ್ದಾನೆ, ಅರ್ಜುನ, ಭರತ ವಂಶದಲ್ಲಿ ಜನಿಸಿದಂತಹ ಅರ್ಜುನ, ನತ್ವಂ ಶೋಚಿತುಮರ್ಹಸಿ, ನೀನು ಇಲ್ಲಿ ದುಃಖ ಪಡಲಿಕ್ಕೆ ಅರ್ಹನಲ್ಲ, ಇಲ್ಲಿ ನೀನು ದುಃಖವನ್ನು ಪಡಲೇಬಾರದು ಅಂತ ಹೇಳ್ತಾ ಇದ್ದಾನೆ. ದೇಹಿ ನಿತ್ಯಂ ಅವಧ್ಯ, ಈ ದೇಹ ಅನ್ನುವಂಥದ್ದೇನಿದೆ, ಈ ಶರೀರ ಅನ್ನುವಂಥದ್ದೇನಿದೆ, ಇದಕ್ಕೆ ಮಾತ್ರ ಅವನತಿ ಅಥವಾ ಅಂತ್ಯ ಅನ್ನೋದಿದೆ. ಪ್ರಪಂಚದಲ್ಲಿ ನಮ್ಮ ಕಣ್ಣಿನ ಎದುರುಗಡೆ ಏನೇನು ವಸ್ತುಗಳು ಕಾಣ್ತಾ ಇದ್ದಾವೋ, ಸೃಷ್ಟಿಸಿದಂತಹ ವಸ್ತುಗಳು, ಯಾವುದಕ್ಕೆ ಜನ್ಮ ಇದ್ದಿತ್ತು, ಜನ್ಮವನ್ನು ಎತ್ತಿದೆಯೋ ಅಂತಹ ಪ್ರತಿಯೊಂದು ವಸ್ತುಗಳಿಗೂ ನಾಶ ಅಥವಾ ಅದು ಅವಸಾನವನ್ನು ಹೊಂದುತ್ತೆ ಅನ್ನೋದನ್ನು ಹಿಂದಿನ ಎಲ್ಲ ಶ್ಲೋಕಗಳಲ್ಲಿ ಆ ಗೀತಾಚಾರ್ಯ ಹೇಳ್ತಾ ಬಂದಿದ್ದಾನೆ. ಇಲ್ಲಿ ಅದನ್ನೇ ಹೇಳ್ತಾ ಹೋಗ್ತಾನೆ. ಅವಧ್ಯ ನಿತ್ಯ ಅಂದರೆ ವಧಿಸಲಿಕ್ಕೆ ಅಸಂಭವವಾದಂತಹ ನಿತ್ಯ, ನಿತ್ಯವೂ ಹೌದು, ನೂತನವೂ ಹೌದು. ನಿತ್ಯ ಅಂದರೆ ಯಾವಾಗಲೂ ಇರ್ತಕ್ಕಂಥದ್ದು, ಅದು ಪುರಾತನವೂ ಹೌದು, ಈಗಲೂ ಇದೆ, ಮುಂದೆ ಇರ್ತದೆ. ಅಂತಹ ಆತ್ಮ ಅವಧ್ಯ, ಅದನ್ನು ನಾವು ಯಾವತ್ತೂ ಅವಸಾನವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ದೇಹದಲ್ಲಿ ಅದು ವ್ಯಾಪಿಸಿಕೊಂಡಿದೆ ಅಷ್ಟೇ. ಈ ದೇಹದಲ್ಲಿ ವ್ಯಾಪಿಸಿಕೊಂಡಿದ್ದ ಆತ್ಮ ಅಥವಾ ಜೀವ ಅದು ಈ ದೇಹವನ್ನು ಖಂಡಿತವಾಗಿ ಬಿಟ್ಟು ಮುಂದೆ ಹೋಗುತ್ತೆ. ಇಲ್ಲಿ ನೀನು ನತ್ವಂ ಶೋಚಿತು ಮರ್ಹಸಿ, ಇಲ್ಲಿ ನೀನು ದುಃಖ ಪಡಬೇಕಾದ ಅವಶ್ಯಕತೆ ಇಲ್ಲ. ನಿನಗನ್ಸ್ಬೋದು, ನಾನು ಈಗ ಯುದ್ಧಕ್ಕೆ ಹೊರಟ್ರೆ ನನ್ನ ಪ್ರತಿಸ್ಪರ್ಧಿಗಳಾಗಿರ್ತಕ್ಕಂತಹ ದುರ್ಯೋಧನಾದಿಗಳು ಅಥವಾ ಆಚಾರ್ಯ ಭೀಷ್ಮರೋ, ಪಿತಾಮಹರಾದಂತಹ ಭೀಷ್ಮರೋ, ಆಚಾರ್ಯ ದ್ರೋಣಾಚಾರ್ಯರು, ಇವರನ್ನೆಲ್ಲ ನಾನು ಯುದ್ಧದಲ್ಲಿ ಎದುರಿಸಿ ಅವರನ್ನು ನಾನು ಕೊಂದರೆ ಮುಂದೆ ನನಗೇನೋ ತೊಂದರೆ ಆಗ್ಬೋದು ಅಂತ ನೀನು ಎಣಿಸ್ತಾ ಇದೆಯಲ್ಲ, ಅದ್ಯಾವುದು ನಿನಗೆ ಅಂಟುವುದಿಲ್ಲ. ಯಾಕೆ ಅಂದರೆ ಜೀವಕ್ಕೆ ಯಾವತ್ತೂ ಸಾವಿಲ್ಲ ಅಂತ ಆದಮೇಲೆ ನೀನು ಯಾಕೆ ಅದ್ರ ಬಗ್ಗೆ ಆಲೋಚನೆಯನ್ನು ಮಾಡ್ತೀಯ? ಅದನ್ನು ಬಿಟ್ಬಿಡು. ತಸ್ಮಾದ್ಯುಧ್ಯಸ್ವ ಭಾರತ ಅವನು ಹೇಳ್ತಾನೆ. ಅದಕ್ಕೋಸ್ಕರ ಅದೆಲ್ಲವನ್ನು ಬಿಟ್ಟುಬಿಡು, ನೀನು ನಿನ್ನ ಕಾರ್ಯದ ಕಡೆಗೆ ಗಮನವನ್ನು ಕೊಡು.
ಕಾರ್ಯ ಯಾವುದು? ನೀನು ಇಲ್ಲಿ ಯುದ್ಧವನ್ನು ಮಾಡಬೇಕು. ಇಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳಿದ ವಿಷಯ ಏನು ಅಂದರೆ, ಯುದ್ಧಕ್ಕಾಗಿ ನೀನು ಸನ್ನದ್ಧನಾಗು ಅಂತ ಅರ್ಥ. ಸಾಮಾನ್ಯರಾದ ಹುಲು ಮಾನವರಾದ ನಮಗೆ ತಿಳಿಸುವಂತಹ ವಿಷಯ ಏನು ಅಂದರೆ, ನೀನು ಯಾವ ಕಾರ್ಯದಲ್ಲಿ ತೊಡಗಿದ್ದೀಯೋ ಆ ಕಾರ್ಯವನ್ನು ಅಂತ್ಯಗೊಳಿಸಲಿಕ್ಕೆ, ಅಂತ್ಯಗೊಳಿಸುವುದಂದರೆ ಮಧ್ಯದಲ್ಲೇ ಅದನ್ನು ನಿಲ್ಲಿಸುವುದಲ್ಲ, ಅದರ ಕೊನೆಯ ಹಂತದವರೆಗೆ ಹೋಗಲಿಕ್ಕೆ ನೀನು ಪ್ರಯತ್ನವನ್ನು ಪಡು. ಖಂಡಿತವಾಗಿ ನಿನಗೆ ಆ ಮಾರ್ಗದಲ್ಲಿ ಜಯ ಸಿಕ್ಕೇ ಸಿಗುತ್ತೆ, ನೀನು ಆ ಉನ್ನತವಾದಂತಹ ಸ್ಥಾನವನ್ನು ಗಳಿಸಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೋಸ್ಕರ ಮಧ್ಯದಲ್ಲಿ ಏನೋ ಒಂದಷ್ಟು ಅಡೆತಡೆಗಳು ಬಂದೇ ಬರುತ್ತೆ. ನಾವು ಯಾವುದೋ ಒಂದು ದೀರ್ಘವಾದ ಪ್ರಯಾಣವನ್ನು ಮಾಡ್ತಾ ಇದ್ದೀವಿ ಅಂತಿದ್ದಾಗ ಮಧ್ಯದಲ್ಲಿ ಯಾವುದೋ ವಾಹನಗಳ ಅಡ್ಡ ಬರುವಂಥದ್ದು, ಮಾರ್ಗ ಸ್ಥಗಿತಗೊಳ್ಳುವಂಥದ್ದು, ಅಥವಾ ಬೇರೆ ಏನಾದರೂ ಕಾರಣಗಳು, ಅಥವಾ ಜೋರಾಗಿ ಮಳೆ ಬರುವಂಥದ್ದು, ಈ ಥರ ಯಾವುದ್ಯಾವುದೋ ಘಟನೆಗಳು ನಡೆದರೂ ಸಹ ನಾವು ನಮ್ಮ ಕಾರ್ಯದಲ್ಲಿ ಕಾರ್ಯವನ್ನು ಮುಂದುವರಿಸುವುದರಲ್ಲಿ ಮುಂದುವರಿಸುವುದನ್ನು ಸ್ಥಗಿತಗೊಳಿಸದೆ ನಾವು ನಿರಂತರವಾಗಿ ಏನೇ ಕಷ್ಟಗಳು, ತೊಂದರೆಗಳು, ದುರಿತಗಳು, ವಿಘ್ನಗಳು ಬಂದರೂ ಸಹ ಒಂದೊಂದನ್ನೇ ದಾಟುತ್ತಾ ದಾಟುತ್ತಾ ಮುಂದೆ ಹೋದಾಗ ಆ ಜಯ ಅನ್ನುವಂಥದ್ದು ನಮ್ಮ ಪಾಲಿಗೆ ಸಿಕ್ಕೇ ಸಿಗುತ್ತೆ. ವಿದ್ಯಾರ್ಥಿಗಳಾಗಿದ್ದರೆ ಆ ಮಕ್ಕಳಿಗೆ ಓದಿನಲ್ಲಿ ಅತ್ಯಂತ ಶ್ರದ್ಧೆಯಿಂದ ಓದುವಿನಲ್ಲಿ ಮುಂದುವರೆದರೆ ಆ ಓದುವಿಕೆಯಲ್ಲಿ ಮುಂದುವರೆದವರು ಜಯವನ್ನು ಗಳಿಸ್ತಾರೆ. ಯಾವುದೋ ಕಾರ್ಯ ಸಾಧನೆಯಲ್ಲಿ ಮಾಡಿದಂತಹ ವ್ಯಕ್ತಿಗೆ ಅದರಲ್ಲೇ ಮುಂದುವರಿತಾ ಮುಂದುವರಿತಾ ಹೋಗಿ ತಾನು ತನ್ನ ಕಾರ್ಯವನ್ನು ಸಾಧಿಸಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಮಧ್ಯದಲ್ಲಿ ಯಾವುದೋ ಒಂದು ಚಿಕ್ಕ ಪುಟ್ಟ ತೊಂದರೆಗಳು ಬಂತು ಅಂದಾಗ ಅಯ್ಯೋ ದೇವರೇ ನನ್ನ ಜೀವನ ಹೀಗಾಯ್ತಲ್ಲ ಅಂತ ತಿಳಿದುಕೊಂಡ್ರೆ ಮಾತ್ರ ನೀನು ಅಲ್ಲಿ ಅವಸಾನ ಹೊಂದುತ್ತೀಯ. ಆದ್ದರಿಂದ ಇದ್ಯಾವುದನ್ನು ಬೇಡ, ಇದ್ಯಾವುದನ್ನು ನೀನು ಮನಸ್ಸಿಗೆ ಹಚ್ಚಿಕೊಳ್ಳದೆ ನೀನು ನಿನ್ನ ಕಾರ್ಯದಲ್ಲಿ ಮುಂದುವರಿ. ನತ್ವಂ ಶೋಚಿತು ಮರಸಿ. ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಂದು ಜೀವಿಗೂ ಹೇಳುವಂಥದ್ದು ವಿಷಯ ಇದು. ನತ್ವಂ ಶೋಚಿತು ಮರಸಿ, ನೀನು ದುಃಖ ಪಟ್ಕೊಂಡಿದ್ರೆ ನಿನ್ನ ಅವಸಾನ ಆಗುತ್ತೆ ಬಿಟ್ಟರೆ ನೀನು ಸಾಧಿಸುವಂಥ ಕಾರ್ಯ ಇನ್ನೊಬ್ಬರು ಯಾರೋ ಸಾಧನೆಯನ್ನು ಮಾಡ್ತಾರೆ. ಆದ್ದರಿಂದ ನತ್ವಂ ಶೋಚಿತು ಮರಸಿ, ಯಾವುದೇ ಕಾರ್ಯಕ್ಕೂ ಸಹ ನೀನು ದುಃಖವನ್ನು ಹೊಂದದೆ ನಿನ್ನ ಕಾರ್ಯದಲ್ಲಿ ಮುಂದುವರಿ ಅಂತ ಹೇಳ್ತಾ ಆ ಆತ್ಮದ ಸ್ವರೂಪವನ್ನು ಇಲ್ಲಿಯವರೆಗೆ ಆ ಶ್ರೀಕೃಷ್ಣ ಸವಿಸ್ತಾರವಾದಂತಹ ರೂಪದಲ್ಲಿ ನಮಗೂ ಸಹ ತಿಳಿಸಿಕೊಟ್ಟಿದ್ದಾನೆ. ಅಂತಹ ಗೀತಾಚಾರ್ಯನಿಗೆ ನಮಸ್ಕಾರದ ಮುಖಾಂತರ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸೋಣ. ನಮಸ್ಕಾರ.